CCL ಮುಗೀತು, ಇನ್ನೇನಿದ್ರು ಸಿನಿಮಾ, ಸಿನಿಮಾ, ಸಿನಿಮಾ. ರೀಸೆಂಟ್ಲಿ ಒಂದು 2 ಮಂತಿಂದ ಅನೂಪ್ ಭಂಡಾರಿಯವರ ಕಾನ್ಸಂಟ್ರೇಷನ್ ಬರೀ ಬೌಲಿಂಗ್ ಮೇಲೇ ಇತ್ತು. ಇನ್ಮುಂದೆ BRB ಮೇಲೆ ಇರುತ್ತೆ. ಯಾಕಂತಂದರೆ ನೆಕ್ಸ್ಟ್ ವೀಕ್ನಿಂದ BRB shooting ಶುರುವಾಗ್ತಿದೆ. ಎಸ್, ಕಿಚ್ಚ ಸುದೀಪ್ ಅನೂಪ್ ಭಂಡಾರಿ ಕಾಂಬಿನೇಷನ್ ಸಿನಿಮಾ ಬಿಲ್ಲಾ ರಂಗ ಬಾಷಾ ನೆಕ್ಸ್ಟ್ ವೀಕ್ನಿಂದ ಶೂಟಿಂಗ್ ಶುರುವಾಗ್ತಿದೆ. ದಿನೇ ದಿನೇ BRB ಬಗ್ಗೆ ಕಾನ್ಫಿಡೆಂಟ್ ಲೆವೆಲ್ ಜಾಸ್ತಿ ಆಗ್ತಾನೆ ಇದೆ. ಒಂದಲ್ಲ ಒಂದು ಅಪ್ಡೇಟ್ಸ್ ಕೂಡ ರಿವೀಲ್ ಆಗ್ತಿದೆ. ರೀಸೆಂಟ್ಲಿ BRB details ಅಂತ ಒಂದು ವಿಡಿಯೋ ಮಾಡಿದ್ದೆ. ಅದರಲ್ಲಿ ಆಲ್ಮೋಸ್ಟ್ ಕೆಲವೊಂದು ವಿಚಾರಗಳನ್ನು ಮೆನ್ಷನ್ ಮಾಡಿದ್ದೆ. ಇವಾಗ ಮತ್ತೊಂದು ಬಿಗ್ ಅಪ್ಡೇಟ್ಸ್ ರಿವೀಲ್ ಆಗಿದೆ. BRB ಸಿನಿಮಾದ VFX ಜವಾಬ್ದಾರಿಯನ್ನು ನಿರ್ಮಲ್ ಕುಮಾರ್ ಅವರ ರೇಡಿಯನ್ಸ್ VFX team ತಗೊಂಡಿದೆ. ಸುದೀಪ್ ಅವರ ವಿಕ್ರಾಂತ್ ರೋಣ ಮೂವಿಗೂ ಇದೇ ಟೀಮ್ ವರ್ಕ್ ಮಾಡಿತ್ತು. ಹಾಗೇನೆ ಇತ್ತೀಚೆಗೆ ರಿಲೀಸ್ ಆದಂತಹ UI ಸಿನಿಮಾಗೂ VFX ಮಾಡಿದ್ರು. ಇವಾಗ ಮತ್ತೊಮ್ಮೆ ಕಿಚ್ಚನ ಸಿನಿಮಾಗೆ ಕೆಲಸ ಮಾಡಲಿದೆ ನಿರ್ಮಲ್ ಕುಮಾರ್ VFX team.
Yeah, it's Billa Ranga Basha of Sudeep sir. And
So, ladies and gentlemen, Nirmal is the official visual effects supervisor for Billa Ranga Basha of starring Sudeep. This is going to be one of the largest budgeted movie, budget movie, not budgeted movie, budget movie in the Kannada film industry. I'm sure it will be in few parts or it might be, it's a very large.
It is a two-part.
It's a two-part movie.
Billa Ranga Basha cinema 2 ಪಾರ್ಟ್ನಲ್ಲಿ ತಯಾರಾಗ್ತಿದೆ. ಕನ್ನಡ ಚಿತ್ರರಂಗದಲ್ಲಿ ಸಿಕ್ಕಾಪಟ್ಟೆ ರಿಚ್ ಸಿನಿಮಾ ಅಂತಾನೆ ಹೇಳ್ಬಹುದು. ಹಾಗಾಗಿ VFX, CGI ಜವಾಬ್ದಾರಿ ಖಂಡಿತವಾಗಿಯೂ ಹೆಚ್ಚಿರುತ್ತೆ. ಒಟ್ನಲ್ಲಿ ಬಿಲ್ಲಾ ರಂಗ ಬಾಷಾ ಸಿನಿಮಾನ ಈ ವರ್ಷ ಅಂತೂ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಮುಂದಿನ ವರ್ಷದವರೆಗೂ ಕಾಯಲೇಬೇಕು. ಎಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ರೀತಿ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ ಬರ್ತಾನೆ ಇರುತ್ತೆ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ.